ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ದೇಶದ ಹಾಗೂ ನಾಡಿನ ನಾನಾ ಕಡೆಗಳೆಲ್ಲ ಜಾತಿ ಜಾತಿಗಳ ಮಧ್ಯೆ ವಿಷದ ಜ್ವಾಲೆಯನ್ನು ಬಿತ್ತಿ, ಒಂದು ವಿಷದ ಬೀಜವನ್ನು ಬಿತ್ತಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷಗಳೇ ನಡೆಯುತ್ತಿರುವ ಈ ಒಂದು ಸಂದರ್ಭದಲ್ಲಿ ರಾಮದುರ್ಗ ಪಟ್ಟಣದ ಮಡ್ಡಿ ಓಣಿಯ ಕುಂಬಾರಗಲ್ಲಿಯಲ್ಲಿ ಹಿಂದೂ ಮುಸ್ಲಿಂ ಯುವಕರು ಸೇರಿ ಒಂದು ಭಾವೈಕ್ಯತೆಯನ್ನು ಮೆರೆದಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ, ರಾಮದುರ್ಗ ಪಟ್ಟಣದ ಮಡ್ಡಿ ಓಣಿಯ ಕುಂಬಾರಗಲ್ಲಿಯಲ್ಲಿ ಹಿಂದೂ ಮುಸ್ಲಿಂ ಯುವಕರು ಸೇರಿ ಒಂದು ಗಣೇಶೋತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದ್ದು, ಶ್ರೀ ಗಜಾನನ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಬಂದ ಭಕ್ತರಿಗೆ ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಕುಂಬಾರಗಲ್ಲಿಯ ಅನ್ನ ಪ್ರಸಾದದ ಒಂದು ವ್ಯವಸ್ಥೆ ಬಗ್ಗೆ ಹೇಳ್ಬೇಕಂತಂದ್ರೆ, ರಾಮದುರ್ಗ ನಗರದಲ್ಲೇ ಪ್ರಪ್ರಥಮ ಬಾರಿಗೆ ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಒಂದು ಪ್ರಾರಂಭಿಸಿದವರೇ ಈ ಕುಂಬಾರ ಗಲ್ಲಿಯ ಗಜಾನನ ಮಂಡಳಿಯ ಹಿರಿಯರು ಹಾಗೂ ಯುವಕರು ಅಂತಾನೆ ಹೇಳ್ಬೋದು. 1999ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿ ಇಂದಿಗೆ ಅಂದರೆ 2024ನೇ ಇಸ್ವಿಗೆ ಒಂದು 25ನೇ ವರ್ಷಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದು. ಈ ಒಂದು 25ನೇ ವರ್ಷದ ವಿಶೇಷವಾಗಿ ಬಂದ ಭಕ್ತಾದಿಗಳಿಗೆ ಒಂದು ಹೋಳಿಗೆಯ ಪ್ರಸಾದದ ವ್ಯವಸ್ಥೆಯನ್ನ ಮಾಡುವ ಮೂಲಕ ಈ ಹೋಳಿಗೆಯ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಒಬ್ಬ ಮುಸ್ಲಿಂ ಯುವಕ ಮಾಡಿದ್ದು ಇಲ್ಲಿ ಇನ್ನೊಂದು ವಿಶೇಷವಾಗಿದೆ. ಅದಕ್ಕೆ ನಾನು ಹೇಳಿದೆ, ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಕೈಗನ್ನಡಿಯಾಗಿರುವ ಕುಂಬಾರಗಲ್ಲಿಯ ಶ್ರೀ ಗಜಾನನ ಉತ್ಸವ ಕಮಿಟಿ ಅಂತಲೇ ಹೇಳ್ಬೋದು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಭಾವೈಕ್ಯತೆ ಮೆರೆದ ರಾಮದುರ್ಗದ ಮಡ್ಡಿ ಓಣಿ ಕುಂಬಾರಗಲ್ಲಿಯ ಯುವಕರು. ಕುಂಬಾರಗಲ್ಲಿಯಲ್ಲಿ ಗಜಾನನ ಮಿತ್ರ ಮಂಡಳಿ ಶ್ರೀ ಗಜಾನನ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದರು. ಸುಮಾರು 47 ವರ್ಷಗಳ ಹಿಂದಿನಿಂದಲೂ ಇಲ್ಲಿ ಗಜಾನನ ಉತ್ಸವವನ್ನು ಆಚರಿಸಿಕೊಂಡು ಬರುತ್ತಿದ್ದು, ರಾಮದುರ್ಗದಲ್ಲಿ ಪ್ರಪ್ರಥಮ ಬಾರಿಗೆ 1999ರಲ್ಲಿ ಅನ್ನಪ್ರಸಾದ ವಿತರಣೆ ಮಾಡುವ ಮೂಲಕ ಶ್ರೀ ಗಜಾನನ ಉತ್ಸವವನ್ನು ವಿಶೇಷವಾಗಿ ಆಚರಿಸಿದರು. ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ಅನ್ನ ಸಂತರ್ಪಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದು, ಅದರಲ್ಲಿ ಈ ವರ್ಷ ಅಂದರೆ 2024ನೆಯ ಗಜಾನನ ಉತ್ಸವ ಅನ್ನಪ್ರಸಾದನೆ ವಿತರಣೆ ಶುರು ಮಾಡಿ ಈ ವರ್ಷಕ್ಕೆ 25 ವರ್ಷಗಳ ಸಂದಿದ್ದು, 25ನೇ ವರ್ಷದ ವಿಶೇಷವಾಗಿ ಬಂದ ಭಕ್ತಾದಿಗಳಿಗೆಲ್ಲ ಹೋಳಿಗೆ ಪ್ರಸಾದ ವಿತರಣೆ ಮಾಡುವ ಮೂಲಕ ಶ್ರೀ ಗಜಾನನ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಇನ್ನೊಂದು ವಿಶೇಷ ಏನೆಂದರೆ, ಈ ಹೋಳಿಗೆಯ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದು ಕೂಡ ಒಬ್ಬ ಮುಸ್ಲಿಂ ಯುವಕ.
ಶ್ರೀ ಕಾಶಿಂ ಸಾಬ್ ಅಲ್ಲಿ ಸಾಬ್ ಸುರ್ಕೋಡ್ ಇವರು ಈ ವ್ಯವಸ್ಥೆಯನ್ನು ಮಾಡಿದ್ದು ಇನ್ನೊಂದು ವಿಶೇಷವಾಗಿದೆ. ದೇಶದ ನಾನಾ ಭಾಗಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ಸಾಕಷ್ಟು ಗಲಾಟೆಗಳು ನಡೆಯುತ್ತಿದ್ದರೂ ರಾಮದುರ್ಗ ಪಟ್ಟಣದ ಮಡ್ಡಿ ಓಣಿಯ ಕುಂಬಾರಗಲ್ಲಿಯ ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಯುವಕರು ಒಗ್ಗಟ್ಟಾಗಿ ಶ್ರೀ ಗಜಾನನನ್ನ ಪ್ರತಿಷ್ಠಾಪಿಸಿ ಬಂದ ಭಕ್ತರಿಗೆಲ್ಲ ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಪ್ರತಿ ವರ್ಷ ಮಾಡಿಕೊಂಡು ಬರುತ್ತಿದ್ದು ಈ ಮೂಲಕ ಭಾವೈಕ್ಯತೆಯನ್ನು ಮೆರೆದಿದ್ದಾರೆ. ಈ ಒಂದು ಕುಂಬಾರ ಗಲ್ಲಿಯ ಗಜಾನನ ಮಿತ್ರ ಮಂಡಳಿಯ ಎಲ್ಲ ಆ ಸದಸ್ಯರು ಹಿರಿಯರಾಗಿರ್ಬೋದು, ಆ ಯುವಕರೇ ಆಗಿರ್ಬೋದು, ಎಲ್ಲ ಹಿಂದೂ ಮುಸ್ಲಿಂ ಆ ಯುವಕರಿಗೆ ಆ ಗಜಾನನ ಆಶೀರ್ವಾದ, ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಹಾರೈಸುತ್ತೇವೆ.
ರಾಮದುರ್ಗದ ಕುಂಬಾರನಲ್ಲಿ ಇರ್ತಕ್ಕಂಥ ಗಣೇಶ ಮಿತ್ರ ಎಲ್ಲ ಮಿತ್ರ ಮಂಡಳಿ ವತಿಯಿಂದ 36ನೇ ವರ್ಷದ ಪ್ರಾರಂಭೋತ್ಸವ ಸಮಾರಂಭ ಪ್ರಾರಂಭದ ಸಮಾರಂಭೋತ್ಸವವನ್ನು ತಾವೆಲ್ಲರೂ ಆಗಮಿಸಿ ತಮಗೆ ಧನ್ಯವಾದಗಳು ತಿಳಿಸುತ್ತೇನೆ. ಇದೇ ರೀತಿಯಾಗಿ ಮುಂದೆ ನಮ್ದು ಗಣಪತಿ ವಿಸರ್ಜನೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾವು ಪ್ರಸಾದವನ್ನು ಸ್ವೀಕರಿಸಿ ತಾವೆಲ್ಲರೂ ನಮ್ಮ ಸಮಸ್ತ ದೈವಕ್ಕೆ ಒಂದು ಆಶೀರ್ವಾದ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ, ಕಳಕಳಿ ವಿನಂತಿ ಕೇಳುತ್ತೇನೆ.
ನಮ್ಮ ಕುಂಬಾರೋಣಿಯ ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರಿಗೆ ಗಜಾನನ ಉತ್ಸವ ಕಮಿಟಿ ಕುಂಬಾರವನಿಂದ ಶುಭಾಶಯ ಕೋರಲಾಗುತ್ತದೆ. ಅದೇ ರೀತಿ ಇಲ್ಲಿ ಇವತ್ತು 25ನೇ ವರ್ಷದ ಅನ್ನಪ್ರಸಾದ ನೆರವೇರಿಸುತ್ತೇವೆ ಮತ್ತು ಇದರ ಪ್ರಸಾದದ ಹೋಳಿಗೆ ಊಟವನ್ನು ಕಾಶಿಂ ಸಾಬ್ ಅಲ್ಲಾ ಸಾಬ್ ಅತ್ತಾರವರು ಕೊಟ್ಟಿರ್ತಾರೆ ಮತ್ತು ಗಣೇಶನ ಮೂರ್ತಿಯನ್ನು ಸಚಿನ್ ಬೀಳಿಗೆ ಅವರು ಕೊಟ್ಟಿರ್ತಾರೆ. ಓಣಿಯಲ್ಲಿ ಪ್ರತಿಯೊಬ್ಬರು ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಇಷ್ಟು ವರ್ಷ ನಡೆಸಿಕೊಂಡು ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಗಜಾನನ ಯುವಕ ಮಂಡಳಿ ಎಲ್ಲ ಕುಂಬಾರಗಲ್ಲಿ ಹುಡುಗರಾತು, ಮಡ್ಡಿಯಲ್ಲಿ ಹುಡುಗರಾತು, ಎಲ್ಲರೂ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಕೂಡಿ ಅನ್ನ ಸಂತರ್ಪಣೆ ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡಾಕತ್ತಿದ್ದೀವಿ. ಆಮ್ಯಾಗ ಈಗ ಗಣಪತಿ ಇಡಾಕತ್ತ ನಾವು 40-45 ವರ್ಷ ಆತ್ರಿ. ಈ ವರ್ಷ ಸ್ಪೆಷಲ್ ಏನಂದ್ರೆ ಹೋಳಿಗೆ ಊಟ ಹಾಕ್ಸಿದೀವಿ ರೀ. ನಾವು ಹಿಂದೂ ಮುಸ್ಲಿಂ ಬಾಂಧವ್ರು ಕೂಡಿ ಎಲ್ಲರೂ ಅಣ್ಣ ತಮ್ಮರ ಗತೆ ಅದೀವಿ ರೀ. ನೀವು ಬೇರೆ ಏರಿಯಾದಾಗನು ನಮ್ಮ ಗತೆ ನೋಡ್ಕ್ಯಾಶ ಹಿಂದೂ ಮುಸ್ಲಿಂ ಬಾಂಧವರು ಜಾತಿ ಭೇದ ಭಾವ ಇಲ್ದ ಮಾಡ್ರಿ.
ನಿಮ್ಮ ಹೆಸರು
ಎಲ್ಲಾರ ಕೈ ಮುಗ್ದೈತಿ. ನಾ ಮಾತಾಡೋದು ದಾದಾಪೀರ್ ಜಾರಿಕಲ್ ಅಂತ ಹೇಳ್ರಿ.
ಇಲ್ಲ, ನಮಗೆ ನೀರಿಲ್ದಾಗ ನೀರು ಕೊಟ್ಟಾರ, ಅದು ಜೀವನದಾಗ ನೆನಪಾಗ್ತದೆ.
ಸರ್? ನೀವು ಸೌಕರ್ಯ ಮಡ್ಡಿ ಓಣಿ ಗಣೇಶನ ಬಗ್ಗೆ ತಮ್ಮ ಅನಿಸಿಕೆ ಏನು?
ಕುಂಬಾರೋಣಿ.
ಮಡ್ಡಿಓಣಿ ಗಣೇಶನ ಬಗ್ಗೆ, ಕುಂಬಾರಗಲ್ಲಿ ಗಣೇಶನ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ತಿಳುವಳಿಕೆ ಪ್ರಕಾರ ಅಂದ್ರೆ ರಾಮನೂರದಾಗ ಎಲ್ಲೂ ಭಾವೈಕ್ಯತೆ ಇಲ್ಲ, ಈ ಕುಂಬಾರ ಗಲ್ಲಿಯಾಗ ಐತೆ ಅಂತ ತಿಳ್ಕೊಂಡು ನಾನು ಮನವರಿಕೆ. ಯಾಕಂದ್ರೆ 20 ವರ್ಷದಿಂದ ಈ ಕುಂಬಾರಗಲ್ಲಿ ನಾ ಏನೈತಿ ಇಲ್ಲಿ ಜನರ ಜೋಡಿ ಸಂಪರ್ಕ ಅದೇನಿ. ಎಲ್ಲಿಯೂ ರಾಮನೂರು ತಾಲೂಕಿನ ಭಾವೈಕ್ಯತೆ ಇಲ್ಲದ ವಾತಾವರಣ ಇಲ್ಲಿದೆ. ಹಿಂದೂ ಮುಸ್ಲಿಂ ಇರೋದೇ ಏನೈತಿ ಇಲ್ಲಿ, ಹಿಂದೂ ಮುಸ್ಲಿಂ ಅವ್ರ ಅರ್ಧ ಅವ್ರ ಅರ್ಧ ಅಂಥದ್ದು ಏನೈತಿ, ಇಂಥ ಜನಾಂಗದೊಳಗೆ ಏನೈತಿ ಏಕೋಬೋನ್ ಮಾಡಿಂದ್ರ ಎಲ್ಲರೂ ನಮ್ಮ ಗಣೇಶನ ಏನೈತಿ ಇಲ್ಲಿ ಉತ್ಸವ ಮಾಡ್ತಾರೆ. ಅದಕ್ಕೆ ಏನಿದೆ ಭಾವೈಕ್ಯತೆ ಇರೋದಂದ್ರೆ ಇದೊಂದೇ ಜಗದಾಗ ಅಂತಂತ ಹೇಳಿ ನಾನು ಅಗದಿ ಏನೈತಿ ಆತ್ಮವಿಶ್ವಾಸದಿಂದ ಹೇಳ್ಬೇಕಂತ ನಾನು ಈ ನಿಮ್ಮ ಮುಖಾಂತರ ಹೇಳಿ ಎಲ್ಲರಿಗೂ ಏನೈತಿ ಗಣೇಶ ಚೌತಿ ಶುಭಾಶಯಗಳು ನನ್ನ ಮಾತನ್ನು ಮುಗಿಸ್ತೇನೆ.
ಈ ಒಂದು ಗಜಾನೋತ್ಸವ ಕಮಿಟಿ ಯಾವಾಗಿಂದ ಸ್ಟಾರ್ಟ್ ಆಗಿದೆ?
ಇದು ಸುಮಾರು ನಾವು ಚಿಕ್ಕವರಿದ್ವಿ ಆವಾಗಿಂದ ಇದು ಒಂದು ಗಣೇಶೋತ್ಸವ ಪ್ರಾರಂಭ ಮಾಡಿ ಒಂದು ಮಂಟಪ ಹಾಕಿ ಒಂದು ಮಾಡ್ತಾ ಇದ್ರು. ಚಿಕ್ಕದಾಗಿ ಒಂದು ಗಣಪತಿ ಇಟ್ಟು ಒಂದು 5 ದಿವಸದ ಕಾರ್ಯಕ್ರಮ ಒಂದು ಪೆಂಡಾಲ್ ಹಾಕಿ ಮಾಡ್ತಾ ಇದ್ರು. ಈಗ ಏನಾಯ್ತು, ನಮ್ಮ ಹೇಳ್ಬೇಕು ಮಧು ಬೆಳಿಗ್ಗೆ ಅಂತೇಳಿ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷವಾಗಿ 25 ವರ್ಷ ಅನ್ನ ಸಂತರ್ಪಣೆ ಮಾಡ್ಕೊಂತ ಬಂದಿದ್ದೇವೆ. ಇವತ್ತಿನ ದಿವಸ ಏನಪ್ಪ ಹೋಳಿಗೆ ಒಂದು ವಿಶೇಷತೆ ಮಾಡಿದ್ದೀವಿ. 25ನೇ ವರ್ಷದ ಸ್ಪೆಷಲ್ ಅಂತೇಳಿ ಒಂದು ಹೋಳಿಗೆ ಪ್ರಸಾದ ಒಂದು ವಿಶೇಷವಾಗಿ ಮಾಡಿದ್ದೇವೆ.
ಯಾವುದು ಈಗ 25ನೇ ವರ್ಷದ ಪ್ರಯುಕ್ತ ಹೋಳಿಗೆ ಊಟ ಹಾಕಿಸ್ತಾ ಇದೆ.
25ನೇ ವರ್ಷವಾಗಿ ಒಂದು ಹೋಳಿಗೆ ವಿಶೇಷ ಮಹಾಪ್ರಸಾದನ ಎಲ್ಲರಿಗೂ ಉಣಬಡಿಸ್ತಾ ಇದೀವಿ ಇವತ್ತಿನ ದಿವಸ.
ಇದಕ್ಕೆ ಯಾರು ಸ್ಪಾನ್ಸರ್ ಅಂತ ಹೇಳ್ತೀರಾ?
ಇಲ್ಲ, ಯಾರು ಸ್ಪಾನ್ಸರ್ ನಂಗೆ ಏನು ಹೇಳಕ್ ಬರೋದಿಲ್ಲ. ಇದಕ್ಕೆ ಇವಾಗ ಗಣೇಶನ ಮಹಾಪ್ರಸಾದ ಅಂತಂದ್ರೆ ತಾ ಮುಂದು ನಾ ಮುಂದು ಅಂತೇಳಿ ಎಲ್ಲರೂ ಒಂದು ಕೈಯಲ್ಲಿ ತಮಗೆ ಆದಷ್ಟು ಒಂದು ಸಹಾಯ ಮಾಡಿ ಒಂದು ಅಕ್ಕಿ ಪ್ಯಾಕೆಟ್ ಆಗಿರ್ಬೋದು, ಒಬ್ಬರ ಈ ಏರಿಯಾದಾಗ ನಮ್ದು ಕುಂಬಾರ ಗಲ್ಲಿ, ಮಡ್ಡಿ ಗಲ್ಲಿ ಅಂತ ಎರಡು ಒಗ್ಗಟ್ಟಿಂದ ಇದಾವೆ. ಹಿಂದೂ ಮುಸ್ಲಿಂ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ರಾಮದುರ್ಗ ನಗರದಲ್ಲಿ ಎಲ್ಲಾದ್ರೂ ಹಿಂದೂ ಮುಸ್ಲಿಂ ಕೂಡಿ ಒಂದು ಗಣೇಶೋತ್ಸವ ಆಚರಿಸ್ತಾ ಇದ್ರೆ ಅದು ಮಡ್ಡಿ ಓಣಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೇನೆ. ಇವತ್ತು ನಾವೊಂದು ನಮ್ಮೊಂದಲ್ಲಿ ಇವತ್ತು ಹೋಳಿಗೆ ಒಂದು ಊಟವನ್ನ, ಹೋಳಿಗೆ ಬರ್ತಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಏನು ಕಾಶಿಂ ಸುರ್ಕೋಡ್ ಅಂತ ಹೇಳ್ಬೋದು, ಅವರು ಒಂದು ಈ ಒಂದು ಸ್ವೀಟ್ ಅನ್ನ ಅವರೇ ಕೊಟ್ಟಿದ್ದಾರೆ ಅಂತ ಅವ್ರಿಗೂ ತುಂಬ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಈ ನಮ್ಮ ಹಿಂದೂ ಮುಸ್ಲಿಂ ಎಲ್ಲರೂ ಒಂದು ಸೇರ್ಕೊಂಡು ಇವತ್ತಿನ ದಿವಸ ಆ ಒಂದು ಗಜಾನನ ಉತ್ಸವವನ್ನು ಕಮಿಟಿನ ಮಾಡ್ಕೊಂಡು ಉತ್ಸವವನ್ನು ಮಾಡ್ತಾ ಇದೀವಿ ವರ್ಷ ವರ್ಷ.
पूर्वी प्रेम कृपा दयाची, सर्वांगी सुंदर ओटी सिंदूराची, कंठे जळके मुक्त फळाची. जय देव जय देव जय मंगलमूर्ती, दर्शन मात्रे मान कामन स्फूर्ती. जय देव जय देव लंबोदर पीतांबर फणिवर बंधन, सरळ सोंड वक्र तुंड त्रिनेन, दास्त्रमांच्या वाट पाहे सदन, संकष्टी पाववे निर्वाणी रक्षवे सुरवर बंधन. जय देव जय देव रत्न खचित पारा कुच गौरी कुहर, चंदनांची वोटी कुंकुम केशर, हिरे जडित मुकुट शोभा तोभन, ऋणुचुनुती पोरे चरणी गागरिया. जय देव जय देव जय मंगलमूर्ती, दर्शन मात्रे मान कामन स्फूर्ती. जय देव जय देवम. हर हवाम यक्ष पवगव नग पव पवमान पवमन नग पव पवमान दूताः यक्ष दूताः यक्ष पवगव नग पव पवमान पवमन नग पव पवमान दूताः यक्ष दूताः यक्ष पिविगि निगि पिवि पिविमान् पिविमन्निगि पिवि पिविमान् दूताः यक्ष दूताः. यशोनामरूपाभ्यां या देवी सर्वमंगला तयो संसनार्थं स्वां सर्वता. जय मंगलम जय नमः पार्वती शिव हर हर महादेव. मोरया मोरया मंगलमूर्ती मोरया मोरया.